ಬೋರಮ್ಮ, ಸ್ವತಂತ್ರ ಭಾರತ ಹೋರಾಟದಲ್ಲಿ ಬಾಲಗಂಗಾಧರ ತಿಲಕರ ಪಾತ್ರ ಏನು?
ಹಾಂ ಸೃಷ್ಟಿ, ಬಾಲಗಂಗಾಧರ್ ತಿಲಕ್ರವರು ತೀವ್ರಗಾಮಿಗಳ ನಾಯಕರಾಗಿದ್ದರು ಮತ್ತು ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದ ತೀರ್ತೇನೆ ಅನ್ನೋ ಘೋಷಣೆಯನ್ನು ಸಾರಿದ್ರು. ಮತ್ತು ಧಾರ್ಮಿಕ ಆಚರಣೆಗಳನ್ನು ಜಾರಿಗೊಳಿಸ್ಬೇಕು ಅಂದ್ಕೊಂಡಿದ್ರು. ದುರ್ಗಾ ಉತ್ಸವ, ಶಿವಾಜಿ ಉತ್ಸವ, ಗಣೇಶ ಉತ್ಸವಗಳನ್ನು ಆಚರಣೆಗೆ ತೊಗೊಂಬಂದರು. ಮರಾಠಿ ಭಾಷೆಯ ಕೇಸರಿ ಎಂಬ ಪತ್ರಿಕೆ, ಇಂಗ್ಲೀಷ್ ಭಾಷೆಯ ಮರಾಠಿ ಎಂಬ ಪತ್ರಿಕೆಯನ್ನು ಜಾರಿಗೊಳಿಸಿದರು. ಈ ಪತ್ರಿಕೆಗಳ ಬ್ರಿಟಿಷರು ಮಾಡುತ್ತಿರುವ ಶೋಷಣೆಯನ್ನು ಜನರಿಗೆ ತಿಳಿಸುತ್ತಿದ್ದು ಮತ್ತು ಬ್ರಿಟಿಷರು ಮಾಡುತ್ತಿರುವ ಶೋಷಣೆಯನ್ನು ತಿಳಿಸತ್ತಾವ ಅಂತ ತಿಳ್ಕೊಂಡ ಬಾಲಗಂಗಾಧರ್ ತಿಲಕ್ರವ್ರನ್ನ ಸೆರೆಮನೆಯಲ್ಲಿ ಇಡಲಾಕತಿ. ಮತ್ತು ಬಾಲಗಂಗಾಧರ್ ತಿಲಕ್ರವರು ಸೆರೆಮನೆಯಲ್ಲಿ ಇದ್ಕೊಂಡ ಗೀತಾ ರಹಸ್ಯ ಎಂಬ ಪುಸ್ತಕವನ್ನು ಬರೀತಾರೆ.
ಓ, thank you Boramma.